ಮತ್ತೇನಕ್ಕ ನಾಷ್ಟಕ್ಕೆ ಏನು ಮಾಡಿದ್ರಿ ಇವತ್ತು? ಇವತ್ತು ನಾಷ್ಟಕ್ಕೆ ಬದ್ನೇಕಾಯಿ ಪಲ್ಯ ಮತ್ತು ಅಕ್ಕಿ ರೊಟ್ಟಿ ಮಾಡಿದ್ಲ ನೋಡಿ ನಮ್ಮ ಗಂಗಾ. ನೀವೇನು ಮಾಡಿದ್ರವ? ನಾವು ಬೀನ್ಸ್ ಪಲ್ಯ ಮತ್ತು ಮೆಂತ್ಯ ಸೊಪ್ಪಿನ ಪಲ್ಯ ಮಾಡಿ ಅಕ್ಕಿ ರೊಟ್ಟಿ ಮಾಡಿದ್ವಕ್ಕ. ಹೌದೇನು? ನೀವು ಬಿಡ್ರವ ಎರಡೆರಡು ಪಲ್ಯಗಳು ಮಾಡ್ಕೊಂಡು ತಿಂತೀರಿ. ನಾವು ಯಾವ್ದಾದ್ರ ಒಂದ ಮಾಡ್ತೀವವ. ಯಾವಾಗಾದ್ರ ಕಡಿಮೆ ಬಿದ್ರೆ ಅಷ್ಟೇ ಯಾವ್ದಾದ್ರ ಸೊಪ್ಪಿನ ಪಲ್ಯಗೆಲ್ಲ ಮಾಡ್ತೀವಿ, ಇಲ್ಲ ಅಂತಂದ್ರೆ ಒಂದೇ ಪಲ್ಯ ನೋಡಿ ನಮ್ದು. ನಾವು ಮತ್ತು ಕಡಿಮೆ ಬೀಳ್ತೈತಂತಾನೆ ಮಾಡಿದ್ವಕ್ಕ ಮೆಂತ್ಯ ಸೊಪ್ಪಿನ ಪಲ್ಯ. ಬೀನ್ಸ್ ಸ್ವಲ್ಪ ಇದ್ವು, ಮತ್ತು ಮನ್ಯಾಗೂ ಭಾಳ ಜನ ಹಾಕಿವಿ, ಎಲ್ಲರಿಗೂ ಸಾಲಲ್ಲ ಅಂತನ. ಮತ್ತು ಇವು ಮೆಂತ್ಯ ಸೊಪ್ಪಿನೂ ಒಂದು ಎರಡು ಮೂರು ಸೀಡ್ ಇದ್ವು, ಅದ್ರಾಗ ತೊಗರಿ ಬೇಳೆ ನೆನೆ ಹಾಕಿ ಬೆಳಗ್ಗೆ ಎರಡು ಪಲ್ಯ ಮಾಡಿದ್ನಿ ನೋಡಕ್ಕ. ಈಗ ಮಧ್ಯಾಹ್ನಕ್ಕೆ ಟೊಮೆಟೊ ಸಾರು ಮಾಡಂತ ಹೇಳಿ ಬಂದೀನಿ ಪೂಜಾಗ. ಇವು ನೋಡ್ಬೇಕು ಏನೇನು ಮಾಡತ್ತಾಳ ಏನು. ನಾ ಒಂದು ನಾಲ್ಕು ಪಾತ್ರೆ ಇದಾವಕ್ಕ, ತೊಳೆದು ಬರ್ಲಾ ಕುಂದಿರ್ತೇನೆ ನೀನು? ಹ್ಞೂ ಹ್ಞೂ ಆಯ್ತು ಹೋಗವ್ವ, ಕುಂದಿರ್ತೀನಿ ನಾನು. ನಿಮ್ಮ ಒಳಗಿನ ಕೆಲಸ ಎಲ್ಲ ಮುಗಿಸ್ಕೊಂಡು ಬರ್ರಿ ನೀವು. ಹಂಗೆ ಬರ್ಬೇಕಾದ್ರೆ ಪೂಜಾ ಕರ್ಕೊಂಡು ಬಾರವ, ನೋಡೋಣ ಭಾಳ ದಿನ ಆಯ್ತು ನೋಡಿಲ್ಲ ಆಕೆಗೆ. ಏನೋ ಸುದ್ದಿ ಕೇಳಿದ್ವವ, ನಿಜ ಏನು? ಹ್ಞೂ ಹ್ಞೂ ಕುಂದ್ರಕ್ಕ, ಒಂದು ನಾಲ್ಕು ಪಾತ್ರೆ ಇದಾವ, ಜಲ್ದಿ ತೊಳ್ಕೊಂಡು ಬರ್ತೀನಿ ನಾನು. ಏನು ಸುದ್ದಿ ಕೇಳಿದಿ? ನಾನು ಕೇಳತ್ತೀನಿ ನಿನಗೆ, ಏನೋ ಸುದ್ದಿ ಕೇಳಿದ್ವವ, ನಿಜ ಏನಂತ ನಾನು ಕೇಳತ್ತೀನಿ. ಈಕೆ ನನಗೆ ಕೇಳತ್ತಾಳೆ ಏನು ಸುದ್ದಿ ಅಂತ. ಯಾಕೆ ಮನ್ಯಾಗಿದ್ದು ನಿಂಗೆ ಗೊತ್ತಿಲ್ಲ? ಎದ್ರ ಬಗ್ಗೆ ಮಾತಾಡತ್ತೈತೆ ಗಿರಿಜಾಕ, ಏನು ಗೊತ್ತಾಗತ್ತಿಲ್ಲ ನನಗೆ. ಹಾಂ ಹಾಂ ಪೂಜಾ ಸುದ್ದಿ ಕೇಳತ್ತೀನಿ ನೀನು? ಈಗ ಗೊತ್ತಾತೇನ? ಹ್ಞೂ ನೋಡು, ಪೂಜಾ ಸುದ್ದಿನ ಕೇಳತ್ತೀನಿ ನಾನು ಅವಾಗಿಂದ. ಎಷ್ಟು ತಿಂಗಳಾಗೈತೆ ಈಗ? ಈಗ ಮೂರು ತುಂಬಿ ನಾಲ್ಕರಾಗ ಬಿದ್ದೈತಕ್ಕ. ಹೌದೇನ? ಚಲೋ ಆತ್ ತಗೊಳವ, ಮದುವೆ ಆಗಿ ಎರಡು ವರ್ಷ ಆದ್ಮೇಲಾದ್ರೆ ಸಿಹಿ ಸುದ್ದಿ ಕೊಟ್ಟಾಳಲ್ಲ, ಸಾಕಷ್ಟೆ. ನಿಮ್ಮ ಅತ್ತೆ ಏನು ಒಂದು ವರ್ಷಕ್ಕೆ ಬಡ್ಕೋತಿತ್ತವ ಹಂಗ, ಮಕ್ಕಳಾಗಿಲ್ಲ ಇನ್ನು ಮಕ್ಕಳಾಗಿಲ್ಲ ಅಂತ. ಚಿಕ್ಕ ವಯಸ್ಸಾಯ್ತು ಪಾಪ, ಮೂರು ವರ್ಷ ತಡ ಆದ್ರೂ ನಡೀತೈತೆ. ಇರ್ಲಿ ತಗೊಳವ, ದೇವ್ರು ಕೊಟ್ಟಿದ್ದೆ ಇಸ್ಕೋಬೇಕು. ಬ್ಯಾಡ ಅಂತ ಅಂಥವು ಇಂಥವು ಗುಳಿಗೆ ನುಂಗಿದ್ರೆ ಆಮೇಲೆ ಬೇಕಂದ್ರೂ ದೇವ್ರು ಕೊಡಲ್ಲ ನೋಡು. ಅದಕ್ಕೆ ಸ್ವಲ್ಪ ಹುಷಾರಾಗಿರ ಕೇಳು. ಏನು ವಜ್ಜಿದ ಕೆಲಸ ಅದು ಏನು ಮಾಡಕ್ಕೆ ಕೊಡಬೇಡ, ಸಣ್ಣ ಪುಟ್ಟವು ಎಲ್ಲ ಮಾಡಕ್ಕೆ ಕೊಡು, ಉಳ್ದಿರೋ ನೀನ ಮಾಡವ. ಸರೋಜ ಪುಣ್ಯ ಬರ್ತೈತೆ. ಅಕ್ಕ ಅಂತಂದ್ರೆ ಅಮ್ಮನ ಸಮಾನ. ಇಂಥ ಟೈಮ್ನಾಗ ಜೋಪಾನವಾಗಿ ನೋಡ್ಕೊಳವ ನೀನು. ಇಲ್ಲಕ್ಕ, ಮುಂಜಾನಿಂದ ಹೊರಗಿನ ಕೆಲಸ ಎಲ್ಲ ನಾನೇ ಮಾಡ್ತೀನಿ. ಬಟ್ಟೆ ಪಾತ್ರೆ, ದನಗಳಿಗೆ ಮೇವು ಹಾಕೋದು, ಸಗಣಿ ಬಚ್ಚೋದು ಎಲ್ಲ ಮಾಡಿ ಮತ್ತು ಉಳ್ದಿರೋ ರೊಟ್ಟಿ ನಾನೇ ಮಾಡ್ತೀನಕ್ಕ. ಈಗ ಸಾರು ನಾನೇ ಮಾಡ್ತಿದ್ನಿ, ಮತ್ತು ನನ್ನ ಕೈಯಾಗಿನ ತಿಂದು ತಿಂದು ಬೇಸರ ಬಂದಿತ್ತು. ಅದಕ್ಕೆ ಮಧ್ಯಾಹ್ನದ ಸಾರು ನೀನ ಮಾಡಿ ಪೂಜಾ ಅಂತ ನಾನು ಬಟ್ಟೆ ಒಗ್ಯಾಕೆ ಬಂದಿದ್ನಿ ನೋಡಿ ಹೊರಗೆ. ಅದಕ್ಕೆ ನೋಡೋಣ ಏನು ಮಾಡತ್ತಾಳ ನೋಡಿ. ನೀವು ಒಂದು ಸ್ವಲ್ಪ ಚಹಾ ಮಾಡ್ಕೊಂಡು ಬರ್ತೀನಕ್ಕ, ಕುಂದ್ರ ನೀನು. ಹಾಂ ಹಾಂ ನೀನು ಮಾಡ್ತಿ ಬಿಡವ, ಎಲ್ಲ ಕೆಲಸ ಗೊತ್ತೈತೆ ನನಗೆ. ಆದ್ರೆ ಒಂದು ಮಾತು ಹೇಳಿದ್ನವ, ಈಗ ನೋಡಿದ್ರೆ ಸೂಕ್ಷ್ಮ ಕಾಲಗಳು ಬಂದಿದ್ದಾವೆ. ಅದಕ್ಕೆ ವಜಿದೇನು ಎತ್ತಾಕದು ಕೊಡಬೇಡ. ಇವ ಸಣ್ಣ ಪುಟ್ಟ ಕಸ ಗುಡ್ಸೋದು, ಇಲ್ಲ ಚಹಾ ಮಾಡೋದು, ಸಾರು ಮಾಡೋದು, ಇಂಥವು ಮಾಡಕ್ಕೆ ಕೊಡಷ್ಟೆ. ಹ್ಞೂ ಹ್ಞೂ ಆಯ್ತಕ್ಕ, ಬರ್ತೀನಿ ಕುಂದ್ರ. ಹ್ಞೂ ಹ್ಞೂ ಆಯ್ತು ಹೋಗವ. ಪೂಜಾ? ಹಾಂ ರೀ ಅಕ್ಕ. ಏನು ಮಾಡತ್ತಿ? ಸಾರು ಮಾಡೋದಾಗೈತೆ. ಹ್ಞೂ ಹ್ಞೂ ಆಯ್ತು ತಗೋ, ಕುದಿಲಿ ಇದು. ಕುದ್ಮೇಲೆ ಒಂದು ಸ್ವಲ್ಪ ಅನ್ನಕ್ಕೆ ಇಟ್ಬಿಟ್ರೆ ಆಗ ಬಿಡ್ತೈತೆ ಅಡುಗೆ ಮಾಡೋದು. ಪೂಜಾ, ಹಂಗೆ ಇದ್ರಿಗೆ ಒಂದು ಮೂರು ಲೋಟ ಚಾ ಗಿಡ್ತೇನೆ ನೋಡಿ. ನಮ್ಮ ಊರಿನ ಗಿರಿಜಾಕ ಬಂದೈತೆ ಪಾಪ, ಅಕ್ಕಿ ಒಣ ಹಾಕಕ್ಕೆ ಬಂದೈತೆ. ಅದಕ್ಕೆ ಇವು ನಾಲ್ಕು ಪಾತ್ರೆ ತೊಗೊಂಡು ಬರ್ತೀನಿ ನಾನು. ಅಷ್ಟರ ಮಟ್ಟ ಚಾ ಗಿಡು, ಬರ್ತೀನಿ. ಹಾಂ.
ಹೌದ್ರಿ, ಇಲ್ಲಾಂದ್ರೆ ನೀವ ಚಾ ಮಾಡ್ಬರ್ರಿ ಅಕ್ಕ. ಪಾಪ ಮುಂಜಾನೆಯಿಂದ ಎಲ್ಲ ಕೆಲಸ ನೀವ ಮಾಡತ್ತೀರಿ, ಅದೇನು ವಜೆ ಕೆಲಸ ಅಲ್ಲ. ನಾನು ತೊಳ್ಕೊಂಡು ಬರ್ತೀನಿ ಬರ್ರಿ. ಅವೆಷ್ಟಿದಾವ ಏನಂತ ಕೆಲಸ ಮಾಡಿದ್ ನಾನು? ಮುಂಜಾನೆಯಿಂದ ಬಟ್ಟೆ ಒಗೆಯೋದು, ಪಾತ್ರೆ ತೊಳೆಯೋದು, ಕಸ ಗುಡಿಸೋದು, ಇವೇನು ಭಾಳ ಕೆಲಸ ಆಕೈತೆ. ಬೇಡವ, ನೀನು ಹಂಗ ಮುಂದೆ ಚಾ ಗಿಡು ಬರ್ತೀನಿ ನಾನು. ಮತ್ತು ಇದು ಬಗ್ಗೋದು ಎದ್ದೇಳೋದು ಎಲ್ಲ ಮಾಡಬಾರ್ದಂತ ಎಷ್ಟು ಸತಿ ಹೇಳಿದ್ ನಿನಗೆ, ಆದ್ರೂ ಮಾತೇ ಕೇಳಲ್ಲ. ಅದು ಕುದಿ ಬರಲಿ, ಕುದ್ಮೇಲೆ ನಾನು ಬಂದು ಅನ್ನಕ್ಕೆ ಇಡ್ತೀನಿ, ನೀನು ಚಾಗಷ್ಟೇ ಇಡು. ಹೋಗ್ರಿ ಅಕ್ಕ, ನೀವು ಎಲ್ಲ ಕೆಲಸ ನಾನೇ ಮಾಡ್ತೀನಿ ಅಂತೀರಿ. ಬೆಳಗ್ಗೆಯಿಂದ ರೊಟ್ಟಿ ಮಾಡೋದು, ಸಗಣಿ ಬಾಚಿ ಹಾಕೋದು, ಪಾತ್ರೆ ತೊಳೆಯೋದು, ಬಟ್ಟೆ ಒಗೆಯೋದು ಎಲ್ಲ ಮಾಡಿರಿ. ನಾನು ಯಾವಾಗ ಮಾಡಬೇಕು? ನನಗೂ ಕುಂತು ಕುಂತು ಒಂದು ಹತ್ರಕ್ಕೆ ಬ್ಯಾಸ್ರ ಬರತೈತ್ರಿ. ಚಾಗಿಟ್ಟು ಪಾತ್ರೆ ತೊಳ್ಕೊಳಕ್ಕೆ ಬರ್ತೀನಿ ನೋಡ್ರಿ ನಾನು. ಇಂಥ ಸಣ್ಣ ಪುಟ್ಟ ಕೆಲಸ ಮಾಡಿದ್ರೆ ಹೆರಿಗೆ ಸುಸೂತ್ರವಾಗಿ ಆಗ್ತೈತಂತ ನಮ್ಮ ಅವ್ವರು ಹೇಳತ್ತಿದ್ರು. ಹ್ಞೂ ಹ್ಞೂ ಮಾಡುವಂತೆ ತಗೋ, ಆದರೆ ಈಗ ಬೇಡ. ಈಗಾದ್ರೆ ಮೂರು ತುಂಬಿ ನಾಲ್ಕರಾಗ ಬಿದ್ದೈತೆ, ಒಂದು ಸ್ವಲ್ಪ ಸೂಕ್ಷ್ಮವಾಗಿರ್ಬೇಕು ನೀನು. ಒಂದು ಐದಾರು ತಿಂಗಳಾದ್ರೆ ಆಗ್ಬೇಕು. ಆಮೇಲೆ ನೀನು ಬೇಕಿದ್ರೆ ಸಾರಿಸೋದು, ಗುಡಿಸೋದು, ಪಾತ್ರೆ ತೊಳ್ಕೊಂಬರೋದು, ಬಟ್ಟೆ ಒಗೆಯೋದು ಎಲ್ಲ ಮಾಡಿ ನಾನು ಬೇಡ ಅನ್ನಲ್ಲ ನಿನಗೆ. ಹ್ಞೂ ಹ್ಞೂ ಆಯ್ತಕ್ಕ. ಅಯ್ಯಯ್ಯವ್ವ, ಯಾವಾಗ ಬಂದಿದ್ದ ಕಾಗೆ? ಮಕ್ಕೊಂಡಿನಂತ ನೋಡಿ ಹೆಂಗೆ ಗಬ ಗಬ ತಿನ್ನತೈತೆ. ಶೇ ಶೇ ಬ್ಯಾನ್ ಬರ್ಲಿ ಇದಕ್ಕೆ, ಬರ್ತೀನಿ ತಡಿ ನಿನ್ಗೆ. ಶೇ, ಇಷ್ಟ ಹತ್ರಕ್ಕೆ ಬಂದ್ರು ಹಾರ ಹೋಗತ್ತಿಲ್ಲ ನೋಡಿ, ಎಷ್ಟು ಚರ್ಬಿ ಐತಿ ಇದಕ್ಕೆ. ಮಾಡ್ತೀನಿ ತಡಿ ನಿನ್ಗೆ. ನಾನು ಮುಂಜಾನೆ ಅಕ್ಕ್ಯಾಗ ಭಾಳ ಧೂಳೈತಂತ ನಾಲ್ಕು ನಾಲ್ಕು ಸತಿ ನೀರಾಗ ಕೈ ಆಡ್ಸ್ ಆಡ್ಸ್ ತೊಳ್ದಾಕಿನಿ, ಇದು ಬಂದು ಬಾಯಿ ಹಾಕ ಬಿಡ್ತು ನೋಡಿ. ತಡಿಯವ, ಇವೆಷ್ಟು ಅಕ್ಕಿ ತೆಗ್ದಾಕೊನೆ. ಹ್ಞೂ ತಂಪು ಗಾಳಿ ಬೀಸಾತಿತ್ತು, ಯಾವಾಗ ಕನ್ನತ್ತಿದ್ವು ಏನವ ಗೊತ್ತಾಗಿಲ್ಲ ನೋಡಿ. ಈ ಕಾಗೆ ನೋಡಿದ್ರೆ ಬಂದು ಗಬಾ ಗಬಾ ತಿನ್ನತೈತೆ, ಗೊತ್ತಾಗಿಲ್ಲ ನನಗೆ. ಏನೋ ಶಬ್ದ ಬರತೈತೆ ತಡಿ ಅಂತ ಕಣ್ ಬಿಟ್ಟು ನೋಡಿದ್ರೆ ಕಾಗೆ ಅಕ್ಕಿ ತಿನ್ನತೈತೆ. ಮಕ್ಕಳದ ಬ್ಯಾಡ ತಡಿಯವ ಐಪಟ್ಟಿಲ್ಲ ಅಂತಂದ್ರೆ ಇವು ಕಾಗೆಗಳು, ನಾಯಿಗಳು, ಕೋಳಿಗಳು ಬಂದು ಎಲ್ಲ ಅಕ್ಕಿ ಒಳಗೆಲ್ಲ ಗಬ್ ಮಾಡಿಬಿಡ್ತಾವ. ಅದಕ್ಕೆ ಹಿಂಗೆ ಎದ್ದಿರೋಣ. ಸರೋಜ ಯಾಕೆ ಇನ್ನೂ ಬಂದಿಲ್ಲ? ಚಹಾ ಮಾಡ್ಕೊಂಡು ಬರ್ತೀನಿ ಅನ್ನತ್ತಿದ್ಲು. ಪಾತ್ರೆ ತೊಳೆವಾಗಿದ್ದಾವೆ ಇಲ್ಲ ಇನ್ನು. ಸರೋಜ ಚಹಾ ಯಾಕೆ ಮಾಡಕ್ಕೆ ಹೋಗಿದ್ದಾಳ ಅನ್ನತ್ತೀನಿ ನಾನು. ಈ ಬಿಸಿಲಾಗ ನಾನು ಮುಂಜಾನೆ ರೊಟ್ಟಿ ತಿಂದು ಚಹಾ ಕುಡ್ಕೊಂಡೆ ಈ ಕಡೆಗೆ ಬಂದಿದ್ನಿ. ಬ್ಯಾಡ ಅಂದ್ರು ಕೇಳಲ್ಲವ. ಗಲ್ಲು ಗಲ್ಲು ನತಾ ಗೆಜ್ಜೆ ಗಲ್ಲು ತಾ ಜನತಾ ಓ ಗೆಜ್ಜೆ ಗಲ್ಲು ತಾ ಜನತಾ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮದ್ರಂತ ಅನ್ಕೊಳತೀನಿ. ನಾವು ಆರಾಮದೀವಿ ನೋಡ್ರಿ ಫ್ರೆಂಡ್ಸ್. ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡತ್ತೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೆ ಒಂದೇ ಒಂದು ಲೈಕ್ ಕೊಡ್ರಿ. ಮತ್ತು ನೀವು ನಮ್ಮ ವಿಡಿಯೋಸ್ಗಳನ್ನ ಯಾವ ಟೈಮಲ್ಲಿ ನೋಡೋದಕ್ಕೆ ಇಷ್ಟಪಡ್ತೀರಿ ಅಂತ ದಯವಿಟ್ಟು ತಿಳಿಸ್ರಿ. ಯಾಕಂದ್ರೆ ಅದೇ ಟೈಮಿಗೆ ನಾನು ಅಪ್ಲೋಡ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ ರೀ. ಭಾಳ ಅಂದ್ರೆ ಭಾಳ ಕಡಿಮೆ ವ್ಯೂಸ್ ಬರತೈತೆ. ಅಪ್ಲೋಡ್ ಮಾಡಿದ ತಕ್ಷಣಕ್ಕೆ ಒಂದು ಇನ್ನೂರು ಮುನ್ನೂರು ಆ ಥರ ಅಷ್ಟೇ ವ್ಯೂಸ್ ಬರತೈತೆ. ರ್ಯಾಂಕಿಂಗ್ ಫುಲ್ಲು ಡೌನ್ ಆಗಿಬಿಟ್ಟೈತೆ ರೀ.
ಅದಕ್ಕೆ ಹೇಳತ್ತೀನಿ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೊಳತ್ತೀನಿ, ನೀವು ಯಾವ ಟೈಮಿಗೆ ವಿಡಿಯೋ ನೋಡ್ತೀರಿ, ಮುಂಜಾನೆ ನೋಡ್ತೀರಿ ಏನು ಮಧ್ಯಾಹ್ನದ ನೋಡ್ತೀರಿ ಏನು ಸಾಯಂಕಾಲ ಹೊತ್ತು ನೋಡ್ತೀರಿ, ನಿಮ್ಮ ಟೈಮಿಂಗ್ಸನ್ನು ನನಗೆ ಕಾಮೆಂಟ್ ಮೂಲಕ ತಿಳಿಸ್ರಿ. ನಾನು ಇನ್ನು ಮುಂದೆ ಅದೇ ಟೈಮಿಗೆ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡ್ತೀನಿ. ಆಯ್ತು ಫ್ರೆಂಡ್ಸ್, ಬರ್ರಿ ವಿಡಿಯೋನ ಮುಂದುವರ್ಸೋಣ. ರೀ ಬರ್ರಿ ಮನೆಗೆ ಹೋಗೋಣ, ನನಗಂತೂ ಭಾಳ ಸುಸ್ತಾಗತೈತೆ.
ಅಯ್ಯೋ, ಇಷ್ಟಕ್ಕ ಸುಸ್ತಂದ್ರ ಹೆಂಗಂಗ ನೀನ್ ಸ್ಕೂಟಿ ಕಲಿಯೋದು ಇನ್ನೂ ಭಾಳ ಐತೆ. ಆ, ಈ ರೋಡ್ ಮ್ಯಾಗ ಅಂದ್ರ ಯಾವ ಗಾಡಿಗಳು ಅಡ್ಡಾಡಲ್ಲ, ಅದಕ್ಕ ಹೊಡಿಯತಿ. ಈಗ ಒಂದ್ ಎಂಟ್ ದಿನ ಹಿಂಗ ಬರೋಣ, ಬಂದ್ರ ಈಸಿಯಾಗಿ ಕಲಿತೀನಿ. ಆಮ್ಯಾಗ ಏನ್ ಮಾಡೋಣಂದ್ರ ಗಾಡಿಗಳು ಓಡಾಡ್ತಾವ ನೋಡು, ಆ ರೋಡ್ ಮ್ಯಾಗ ಹೋಗೋಣ.
ಏನಂದ್ರಿ, ಗಾಡಿಗಳು ಓಡಾಡೋ ರೋಡ್ ಮ್ಯಾಗ? ಹ್ಮ್ ಹ್ಮ್ ನಾನ್ ಜಪ್ಪಯ್ಯ ಅಂದ್ರು ಬರಲ್ಲ ಬಿಡ್ರಿ ಅಪ್ಪ, ಯಾರಿಗಾದ್ರೂ ಡಿಕ್ಕಿ ಗಿಕ್ಕಿ ಹೊಡೆದು ಆಕ್ಸಿಡೆಂಟ್ ಮಾಡಿದ್ರೆ ಹ್ಮ್ ಹ್ಮ್ ನನಗೆ ಭಾಳ ಹೆದರಿಕೆ ಆಗತೈತಿ. ಇಲ್ಲ ಹೊಡೆಯಕ್ ನಾನು ಇನ್ ಮುಂದೆ ಮಾಡತ್ತೀನಿ, ನೀವು ನೋಡಿದ್ರ ರೋಡ್ ಮ್ಯಾಗ ಹೋಗೋಣಂತ. ಇಲ್ಲ ಕಲಿತೀನ್ರಿ ನಾನು.
ಇಲ್ಲೇನ್ ಚಿಕ್ಕ ಮಕ್ಳು ಹೊಡಿತಾರ ಗಂಗಾ, ನೀನು ಸ್ಕೂಟಿ ಕಲಿಬೇಕಂದ್ರ ಟ್ರಾಫಿಕ್ ಒಳಗ ಹೋಗ್ಬೇಕು. ಗಾಡಿಗಳು ಓಡಾಡೋ ಜಾಗದಲ್ಲಿ ಹೋಗಿ ಕಲ್ತ್ರನ ನೀನ್ ಸ್ಕೂಟಿ ಕಲ್ತಂಗ. ಯಾಕಂದ್ರ ಈಗ ನಾಳೆ ನಾನು ಡ್ಯೂಟಿಗೆ ಹೋಗ್ಬಿಟ್ರ ಅಮ್ಮನ್ ಕರ್ಕೊಂಡು ನೀನು ಸಂತೆಗೆ ಹೋಗ್ತಿ, ಆಗ ಗಾಡಿಗಳು ಬಂದ ಬರ್ತಾವ ಹಿಂದೆ ಮುಂದೆ. ಏನ್ ನೀನು ಹೋಗೋ ರೋಡ್ನ್ಯಾಗ ತಡಿ ಗಂಗಾ ಬರತ್ತಾಳ ಅಂತ ಎಲ್ಲ ಗಾಡಿಗಳೇನು ಒಂದ ಕಡೆಗೆ ಹಾಕಿ ರೋಡ್ ಎಲ್ಲ ಖಾಲಿ ಬಿಟ್ಟಿರ್ತಾರೆ. <laughs> ಅದಕ್ಕ ಹೇಳತ್ತೀನಿ, ಒಂದು ಎಂಟು ದಿನ ಇಲ್ಲಿ ಬರೋಣ. ಇಲ್ಲ ಆದ್ಮೇಲೆ ಆಮೇಲೆ ಬೇಕಿದ್ರೆ ಹೋಗೋಣಂತ. ನಾನು ಹಿಂದ್ಗಡೆ ಕುಂದಿರ್ತೀನಿ ತಗೋ, ನೀನು ಹೊಡಿಯುವಂತೆ ನಾನು ಹೇಳ್ತೀನಿ. ಯಾವ ಕಡೆಯಿಂದ ಗಾಡಿ ಬಂದ್ರೆ ಯಾವ ಕಡೆಗೆ ತಗೋಬೇಕು ಅಂತೆಲ್ಲ ಹೇಳ್ತೀನಿ ನಿನ್ಗೆ. ಹ್ಮ್ ಆತಾತ, ಈಗ ಮನೆಗೆ ಹೋಗೋಣ.
ಹೌದ್ರಿ, ನೋಡೋಣ ತಗೊಳ್ರಿ, ಮೊದ್ಲು ಇಲ್ಲ ಪರ್ಫೆಕ್ಟಾಗಿ ಕಲಿತೀನಿ, ಆಮೇಲೆ ಬೇಕಿದ್ರೆ ಹೋಗೋಣಂತ. ಹ್ಞೂ ನೋಡ್ರಿ ಹೋಗೋಣ, ಮನೆಗೆ ಬಾಯಾರಿಕೆ ಆಗತೈತಿ ನನ್ಗೆ.
ಗಂಗಾ ಕುತ್ಕೊಂಡು ಹೋಗೋಣ.
ಹ್ಞೂ ಕುತ್ಕೊಂಡಿದ್ ನಡ್ರಿ.
ಹ್ಮ್ ಹೋಗೋಣ. ಸರಿಯಾಗದು ಸರಿಯಾಗಿ ಮಡ್ಸ್ಕೊಂಡ್ ಕುಂದ್ರ ಗಂಗಾ.
ಹ್ಞೂ ಮಡ್ಚ್ಕೊಂಡಿದ್ ನಡ್ರಿ.
ನಾನು ನೀನು ಜೋಡಿ, ಬದುಕು ಹಾಲು ಜೇನು, ಪ್ರೀಸೆ ನನ್ನ ಪ್ರೀಸೆ, ನೀನೇ ನನ್ನ ಬೇಗಂ, love me or hate me darling, ಟಿಕ್ಕರಕ ಟಕ್ಕರಕ. ಅಯ್ಯಯ್ಯೋ, ಏನೋ ಸಾಂಗ್ ಐತದು. Kiss me or kill me darling.
ಏನ್ ನಡ್ರಿ, ನೀವು ಹಾಡಕ್ ಬಂದಿಲ್ಲ ಅಂದ್ರೆ ಯಾಕೆ ಹಾಡತ್ತೀರಿ? ಇಲ್ಲೆಲ್ಲ ಕರ್ಕೊಂಡ್ ಬಂದ್ರಿ ಇವ್ರ? ರೀ ಇಲ್ಲಾಕ್ ನಿಲ್ಸಿದ್ರಿ?
ಹೇಳಿ ಗಂಗಾ, ಹೇಳ್ತೀನಿ.
ಹ್ಞೂ ಹೇಳ್ರಿ, ಈಗ ಇಲ್ಲ ಸ್ಕೂಟಿ ನಿಲ್ಸಿದ್ರಿ?
ನೀನ್ ನೀರ್ ಕುಡಿತೀನಿ ಅಂದೆ ಅಲ್ಲ ಗಂಗಾ, ಅದಕ್ಕೆ ಇಲ್ಲಿ ಕರ್ಕೊಂಡ್ ಬಂದೀನಿ.
ಇಲ್ಲೆಲ್ಲ ಐತ್ರಿ ನೀರು?
ನೀನ್ ಹಿಂದ್ಗಡೆ ತಿರುಗಿ ನೋಡು.
ಎಲ್ಲಿ?
ಏ ಹೋಗ್ರಿ ನೀವು, ಅಂತ ನೀರು ಕುಡಿಬೇಕು ನಾನು?
<laughs> ಸುಮ್ಮನೆ ತಮಾಷೆಗಾಗಿ ಹೇಳಿದ್ನಿ ಬಿಡು ಗಂಗಾ. ಡಿಕ್ಕ್ಯಾಗ ಯಾಕೆ ಚಪ್ಲಿ ಇಟ್ಟು ಸ್ಕೂಟಿ ಹೊಡಿತಿದ್ದಿ ನೀನು? ಚಪ್ಲಿ ಹಾಕೋ ಮೊದ್ಲು. ಇಲ್ಲೊಂದು ಕೆರೆ ಐತೆ, ಅದನ್ನ ತೋರಿಸ್ಕೊಂಡು ಹೋಗೋಣಂತ ಇಲ್ಲಿ ಕರ್ಕೊಂಡು ಬನ್ನಿ. ಆ, ನಾವು ಈಜಾಡಕ್ಕೆಲ್ಲ ಬರ್ತಿದ್ವಿ ಗಂಗಾ ಚಿಕ್ಕವರಿದ್ದಾಗ. ಅದು ಎಷ್ಟು ಈಗ ಮಳೆ ಬರತೈತಂದ್ರೆ ಎಲ್ಲ ಕೆರೆ ತುಂಬಿರ್ತೈತೆ, ನೋಡಕ್ ಭಾಳ ಚಂದ ಅನಿಸ್ತೈತೆ. ಅದಕ್ಕೆ ಚಪ್ಲಿ ಹಾಕೋ ಹೋಗೋಣ.
ಏ ಹೋಗ್ರಿ ನೀವು, ಎಂಥ ಪಟ್ಟೆ ಎದುರಿಸ್ಬಿಟ್ರಿ. ನಾನು ಎಲ್ಲಿ ಇದ ನೀರು ಕುಡಿಯಾಕ ಕರ್ಕೊಂಡು ಬಂದ್ರಿ ಅನ್ಕೊಂಡಿ. ಆತಾತೀರಿ, ಚಪ್ಲಿ ಹಾಕೋತೀನಿ, ಹೋಗೋಣಂತ. ಆರಾಮಿದೇನವ? ಹ್ಞೂ ರೀ ಅಕ್ಕ, ಆರಾಮಿದೇನ್ರಿ. ನೀವು ಆರಾಮಿದ್ದೀರಿ? ಹ್ಞೂನವ, ನಾವು ಆರಾಮಿದೇವ್ ನೋಡ್ರಿ. ಚಾಯ್ ಬಿಸ್ಲಾಗ ಯಾಕೆ ಮಾಡಕ್ ಹೋಗಿದ್ರೆ ಅನ್ನತ್ತೀನಿ ನಾನು. ಇರ್ಲಿ ಕುಡಿಯಾಕ, ಮನ್ಯಾಗಿದ್ರ ನಾಲ್ಕು ನಾಲ್ಕು ಟೈಮ್ ಚಾ ಮಾಡ್ಕೊಂಡು ಕುಡಿತಿ. ಈಗ ನಮ್ಮ ಮನ್ಯಾಗ ಬಂದ್ರೆ ಚಾ ಕುಡಿಯಾಕ ಹೆಂಗ್ ಮಾಡತ್ತಿ ನೋಡು. ನಾವು ಹಂಗ ಮಾಡ್ತೇವಿ. ಇರ್ಲಿ ಕುಡಿಯಾಕ, ಅದೆಷ್ಟೈತೆ. ಚಾ ಕುಡಿಯಲ್ಲ ಅನ್ನತ್ತಿಲ್ಲ ನಾನು, ಚಾ ಕುಡಿತೀನಿ ಬಿಡು. ಈ ಬಿಸ್ಲಾಗ ಯಾಕೆ ಮಾಡಕ್ ಹೋಗಿದ್ರವ ಅಂತ ಅನ್ನಿ. ಕುಡಿಯಾಕ ಏನಾತ್, ಬಿಸ್ಲಿದ್ರೆ ಏನಾತ? ಹ್ಞೂ ಹ್ಞೂ ಆತ್ ತಗೊಳವ.